ನಿನಗೆ ಯಾವ ಕಲಿಸಿ ಬಿಟ್ಟನ ತಳದಾಗ ಅವಂಗ ನಾನು ಅಂಜಿಕೈತಿ ನೀ ಯಾವ ಗಿಡದ ತಪ್ಪಲು ಏನ್ ಯಾವ ಸಂದಿಗೆ ಏನ್ ಮಾತಾಡ್ಬೇಕ ಏನ್ ಮಾತಾಡಿದ್ರ ಏನ್ ಆಗ್ತತಿ ರು ಮೊದಲ ಅದನ್ನ ಅದನ್ ಎಲ್ಲಾ ಬಿಟ್ಟವ್ರಿ ಏನ್ ಹೇಳು ಕೃಷ್ಣ ಸೀರೆ ಊಟ ಭೀಮ ಸೀರೆ ಊಟ ನಾಚಿಕ ಬರಂಗಿಲ್ಲ ಜಲಮುಖ ದೋತ್ರ ಇದ್ದಿದ್ದಿಲ್ಲ ನಾ ಸೀರೆ ಯಾಕೆ ಕುಡಬೇಕಾಗಿತ್ತು ಹೆಂಗ್ ನೋಡಿ ಇಬ್ಬರು ಜಾಮೀನ ಮ್ಯಾಗಿಂದ ಬಿಡಿಸ್ಕೊಂಡ್ ಬಂದಂಗ ಅದರ ತಲಿಯಾಗಂತೂ ತುಪ್ಪಳ ಹೋದಕ್ಕ್ರಿ ಅದಕ್ಕೆ ಬುದ್ಧಿನ ಬರಲಿಲ್ಲ ಹ್ಞೂ ಹೀಗೆ ನಾಟ್ಲತ್ತಾವ ತುಪ್ಪಳ ತಮ್ಮ ಅವು ಬಂದಾನ ನೋಡ್ರಿ ಹ್ಞೂ ಏನು ಹೇಳತ್ತಾನ ತೇರ ಮಾ ನೈಗೆ ಹ್ಞೂ ಹ್ಞೂ ತೇರಿ ಮಾಕಿ ತೆರಿ ಅತ್ತು ಹ್ಞೂ ನಿನಗೆ ಅಟ್ಟ ಅಲ್ಲ ಪ್ರತಿ ಒಂದು ಕೂಸು ಭೂಮಿ ತಲೆ ಮ್ಯಾಗ ಅಂತಂದ್ರ ಮೊದಲ ಮಾನ ಆತೈತಿ ಅದ ಬಾಪ್ ಅನ್ನಂಗಿಲ್ಲ ಏನಿಲ್ಲ ಎದ್ರು ಮಾ ಬಿದ್ರು ಮಾ ನೆತ್ರ ಕೂತ್ರುಮ ಎಲ್ಲದಕ್ಕೂ ಮಾ ಬೇಕ ಬರೇ ಎಡು ಬಡದ್ರೆ ಬಡದ್ರ ಮಾತ್ ಹೇಳಿಬದಿ ಬಾಪತಿ ಹಂಗ ನೋಡ ಅವತ್ತು ಕಾಲ ನಿನಗ ಸೈತ ನಾ ಬೇಕಾಗೇ ಈಗ ಬೇಕಿರ್ಲಿ ಅದಕ್ಕ ತೇರಿ ತೆರಿ ಅಂತ ಹೇಳಿ ಮೇರ ಮಾ ಮೇರಾಮ ಇದ್ದಾಗನಾ ಬಾಪನದ ನಡದತಿ ಮಾ ನೈ ಓತ ತೆರಕಮ್ ಕ್ಯಾಚ್ ಅಲ್ತಾರೇ ಮುತ್ತೆ ನಮಗೇನು ಹಿಂದಿ ಮಾತಾಡ್ಲಾಕ ಹಿಂದಿ ಮರಾಠಿ ಲಂಬಾಣಿ ಎಲ್ಲ ಎಲ್ಲಾ ಕೂಡಾಡ್ಲಕ್ರ ನೀವ ಹೆಂಗ ನಾ ಮಾಡಿದಂಗ ನೀನು ಮಾಡತೇ ಕೆಲಸ ಬೇಕಲ್ಲ ಮಾಡ್ಬೇಕಲ್ಲ ಈಗ ಮುಂದ ಹಾಡೋರಿ ಹಾಡೋರಿ ವಾದ ಹಕ್ಕುನು ನಾವ್ ಮರಾಠಿ ಲಂಬಾಣಿ ಮತ್ತ ಮೇಲಾಗಿ ತಮ್ಮ ಹಿಂದಿ ಸಹಿತ ನಾ ಮಾತಾಡ್ತೀರಿ ಅವಂಗ ಮಾತಾಡ್ತಾನ ಕೇಳಿವ್ ಅವನು ಮಾತಾಡಬೇಕಲ್ಲ ಇದು ಮಾತಾಡ್ತೈತಿರ್ಲಿ

ಹೆಣ್ಣಿಗೆ ಹೇಳ ಕಲಿಯೋದು ಅಂತ ಹೇಳಿ ನಾನು ಚೆಕ್ ಮಾಡತ್ತ ಗಂಡಿಗೆ ಒಟ್ಟ ಕಲಿನ ಇರಂಗಿಲ್ಲ ರೀ ಇವ್ನು ಚೆಕ್ ಮಾಡಂಗಿಲ್ಲಪ್ಪ ಇವ್ ಒಟ್ಟ ಚೆಕ್ ಮಾಡಿಲ್ಲ ಅಂತ ಹೇಳತಾನ ಗಂಡ ಅಂದ್ರೆ ಎಲ್ಲಾನ ಬತ್ತ ಹಾ ಹಾ ಏನತ್ತ ಚೆಕ್ ಮಾಡಂಗಿಲ್ಲ ನಿನ್ನ ದಗದ ಮಾಡಿದ ತಮ್ಮ ಏನ್ ಮಾಡಿದ್ದ ಒಂದ್ ಐವತ್ತು ಸಾವಿರ ತಗೊಂಡು ಹೋಗಿದ್ದ ದೊಡ್ಡ ಪ್ಯಾಟ್ಯಾಗ ಎತ್ತ ಖರೀದಿ ಮಾಡ್ಬೇಕಂತ ಹೇಳಿ ಏನತು ಎತ್ತ ಖರೀದಿ ಮಾಡ್ಬೇಕ ಐವತ್ತು ಸಾವಿರ ತಗೊಂಡ್ ಹೋದ ಕಾಂಬೋಗಿ ಸುರಾಪನ್ ಗತ್ಲೆ ಎತ್ತು ಬಹಳ ನೇಟ ಉದ್ದ ಬೀಸ ದಮ್ಮ ದಾಡ್ಸಿ ಚಂದ ಬಾಳಿತ್ತು ಏ ಮನಗಂಡ ಇತ್ತಿದ್ ಎತ್ತ ಅಗದಿ ಮನಗಂಡ ಇತ್ತು ಎತ್ತ ನೋಡ್ರ ಬಿಡಬಾರದು ರೊಕ್ಕ ಕೊಟ್ಟ ಖರೀದಿ ಮಾಡ್ಬೇಕು ಹಾಗಿತ್ತು ಹಾ ಏನತು ಆತ ಎತ್ತಿನ ಮಾಲಕ ಕೇಳದ ಈ ಎತ್ತ ಕೊಡಬೇಕಾದ್ರೆ ಎತ್ತು ಕೊಡ್ತಿ ಅವಾಗ ಐವತ್ತು ಸಾವಿರ ರೂಪಾಯಿ ಐತಿ ರೇಟ್ ಅಂದಾವ ಏ ಆತು ಐವತ್ತು ತೊಗೊಂಡ್ರೆ ತಗೊಲ್ಲ ಖರೆ ನಾನು ಒಂದು ಜರಾ ಚೆಕ್ ಮಾಡವನಿ ಎತ್ತ ಅಂದಾವ ಹೆಂಗೆ ಚೆಕ್ ಮಾಡ್ತಾರೂ ಮಾಡಲೇ ಅದ್ಕೇನ ಸಂಬಂಧ ಎತ್ತ ಚೆಕ್ ಮಾಡ್ರಿ ಅಂದ ಮುಂದೆ ಮಾರಿ ಕಡೆ ಎಲ್ಲ ಸುದ್ದ ಐತ್ರಿಪ್ಪ ಇದು ಹಿಂದೆ ಹಿಂದೆ ಹಿಂಗೆ ಸುತ್ತಾಕಿ ಹಿಂದೆ ಪೇರಿ ಹಾಕಿ ಬಾ ಅಂದ ಹಾ ಏನಾಯ್ತು ಮುಕ್ಕಳಿ ಮ್ಯಾಲ ಕಸಬರ್ಗಿ ಸುಳಿ ಇತ್ರಿ ಹಾ ಮುಕುಳನೇ ಕಸವರಿಗೆ ಸುಳೇನಾ ಮನ್ನನಿಗೆ ಕಲಿ ಇಲ್ಲ ನಾಕೋ ನಿನಗೆ ಯಾಕೆ ಸುಳಿ ಐತಿ ನಿನ್ನ ಸುಳಿಯಾಗ ನಾನು ಹಾ ಏರ್ಲಿ ಏರ್ಲಿ ಹೌದು ಮನ್ನನಿಗೆ ಹೆಸರು ಇಡ್ತಿ ಅಂದ್ರೆ ತಮ್ಮ ಹೆಂಗೈತಿ ಹಾ ಯಾವಾರ ಐತಿ ಗೊತ್ತೇನಿದೆ ಯವರ ಹೇಂಗ್ ಐತ್ರೆ ಒಟ್ಟ ಎಲ್ಲ ಎಲ್ಲ ಆಗಾವ ಒಟ್ಟ ಆಗಾವ್ ಮಾತಾಡೋದು ಹಾ ಆಕಿ ಬಂದು ಇದನ್ನ ತಾಡ್ರಿ ಹಾ ಹಾ ನಾವು ಅದನ ಇದನ್ನೆಲ್ಲ ಮಾತಾಡಲಕ್ಕೆ ಹೋಗಬೇಡಿ ಇದೆ ಹಾಡವರ ಲಕ್ಷಣ ಅಲ್ಲ ತಮ್ಮ ಹಾ ನೀನು ಏನು ಇದೊಂದು ಐತಿ ಯಾನ

दासर केंत पासा रामोयावा दासर केंत पासा हे केळे दौर ने महाडे गंत दासर केंत पासा मोर मंदे दासर केंत पासा हे आ गे आ आ கேல ஆடோதெட்ட ஆமாலேதோ ஆடோதெட்ட கூலே மாதேச ீகி காணலே அடிவியாக விழா எத்த நாட சேதோ உடுகி முந்த எத்த நாட சேதோ காம்போகி ஹுட எத்த நாட சேதோட ಸಿಗ ಕಾಣಲದ ಅಡಿ ವ್ಯಾಗ ಬೇಡ ಅವನ್ನ ಮುಂದ ಮಂದಿ ದ್ಯಾಸಿ ಎತ್ತಿ ಶಾಲ ಒಂದಿಗಿ ಹೇಳೋ ಕೆರೆಯಲೇ ಸಾರಗಾದ ಹೇಲೋ ಅದ ಊರಗಾದ ಕ್ಯಾಂಗ ಆದಿತ ಸೊಗಸ

ಎದ ತಕ್ಷಣ ಉಪ್ಪ ನೀರ ಉಣ್ಣುವ ಬರುತ್ತಲ್ಲ ಪತಿಗೆ ವಾದ ಹಕ್ಕಿಗರುತ್ತಲ್ಲ ಮಂಗಳ ಸೂತ್ರ ಇಲ್ಲ ಆ ಮಂಗಳ ಮಾಡು ನಿಗಿ ಮಾಡುವ ಅರುತ್ಯಲ್ಲೂ ಕೊಳ್ಳಾಗ ತಾಳಿ ಕಟ್ಟೇನಿ ಕಾಲಾಗ ಕಾಲುಂಗ್ರ ಹಾಕೇನಿ ಕೈಯಾಗ ಹಸಿರು ಬಳಿ ಹಾಕೇನಿ ಇವೆಲ್ಲ ಎಲ್ಲಾ ಇಟ್ಟಂತ ಮಾಲಕನ ಆದನೆ ಹಾ ಹಾ ಅನಾಂತಲೇ ಅಂದ್ರೆ ಗಂಡ ದೊಡ್ಡವಾ ಹಾ ಗಂಡ ದೊಡ್ಡವಾ ಅಂತ ಹೇಳತನ ನೀರಲ್ಲ ಗಂಡ ದೊಡ್ಡಾ ಮದಿ ಇರ್ವಾ ಲೇಕಾ ಹೆಂಗ ಬಾಯಿ ತುಂಡೆ ಆಗಬೇಡ ಗಂಡ ದೊಡ್ಡವಾ ಅಂತ ಹೇಳಿ ಓ ಹೆಂಗ್ರಿ ನೀ ಮಾಡೋದಾಗದ ಬೇರೆ ಐತಮ್ಮ ಹೆಂಗೈತ್ರೀ ಇವರದಗದ ಬೇರೆ ಐಪ್ಪ ಹೆಂಗ ಮದಿ ಯोबर ಮಾಡೋಕದು ಮಕ್ಕಳ ಬರ್ತಿದು ಹಾ ಇವರದಗದ ಹೆಂಗ ಮಾಡಬೇಡ ನಿನ್ನ ನಾವ್ದಿಗೆ ಊರಾಗ ಹಾ ಮಾಡ್ಕೊಳುದು ಒಬ್ಬನ ಮಕ್ಳು ಮಾಡೋದು ಒಬ್ಬನ ಇದನ್ನ ಮಾಡೋದು ಕಲೀರಿ ನಾ ಮಾತಾಡೋ ಮಾತು ಮಾತಾಡಿದ್ರೆ ಜಾಗದ ಮ್ಯಾಗ ಭಾಳ ಮಾನುಸ್ಕಿ ಮನಸ್ಸ್ಯ ಮಾತೇ ನಾವು ಇದ್ದ ತಿಳ್ಕೊಂಡಿ ಏನು ಮಾಡ್ತಾನ ಜಾಗದ ಮ್ಯಾಗ ಯಾವುದ್ರ ಗಿಡಕ್ಕೆ ಹೋಗಿ ಉರ್ಲಾಕೊಂಡು ಸಾಯ್ಬೇಕು ಹೊಳ್ಳಿ ಟೇಸ್ಟ್ಗೆ ಬರಬಾರದು ನನ್ನ ಮಾತು ಕೇಳಿದ್ರ ಇವು ಮೂರ ಬಿಟ್ಟ ನಿಂತಾವೆ ಇದಕ್ಕೇನು ತಿಳಿತದೆ ಹೋ ತಮ್ಮ ಈಗ ಗಂಡ ದೊಡ್ಡವ ಗಂಡ ದೊಡ್ಡವ ಗಂಡ ಹೆಚ್ಚು ನಾವು ಮಂದಿ ಹೇಳ್ತಾನ ಇರ್ಲಿ ಗಾಂಡ ಹೆಚ್ಚಿನ ಅವಧಿ ಇರ್ವ ಯಾಕ ಆದ್ರ ಗಾಂಡ ಇದ್ರ ಇರ್ಬೇಕು ಎಂತವತ್ತ ಗಾಂಡ ಮಾಡ್ಕೊಂಡ ಹೆಣ್ತಿನ ಸಂರಕ್ಷಣೆ ಮಾಡ್ತಿರ್ಬೇಕು ಜಗದಾಗ ಅವ ಗಾಂಡ ದೊಡ್ಡಮ್ಮಪ್ಪ ಗಾಂಡ ದೊಡ್ಡವ ಮಾಡ್ಕೊಂಡ ಹೆಣ್ತಿನಿ ಯಾವ್ರ ಎತ್ತಿ ನೋಡ್ತಿದ್ರ ಯಾಕೋ ಮಗನ ನನ್ನ ಹೆಣ್ತಿ ಯಾಕ ಕಣ್ಣು ಹಾಕಲಾಕತಿ ನಾನು ಹೆಣ್ತೀನಿ ಯಾಕೆ ನೋಡ್ತೀನಿ ಅನ್ನುವಂತ ಕೇಳುವಂತ ತಾಕತ್ತಿರಬೇಕು ಅವ ಗಾಂಡ ದೊಡ್ಡಮ್ಮ ದೊಡ್ಡವ ಇವ ಕಾಂಬೋಗಿ ಗಾಂಡ ಹಂಗ ಅಲ್ರಿ ಯಾರಾದ್ರೆ ಮಾತು ಕೇಳಿ ಯಾವನ ಕೈಯಾಗ್ರಿ ಮಾಡ್ಕೊಂಡು ಹೆಣ್ ಕೊಟ್ಟ ಬರೋ ಕಂಪನಿ ಇದು ಹೆಂಗ್ರಿ ಬಾಯ್ ತುಂಡಿ ಅಲ್ ಕೊಟ್ಟದ್ ನೀ ಮತ್ತೊಬ್ಬರ ಕೈಯಾಗ ಹೆಣ್ ತಿನ್ನುವುದ ಕೊಟ್ಟದ ಸಿದ್ಧಾಂತ ಐತಮ್ಮ ಇತ್ತಮ್ಮ ಯಾವ ದುರ್ಯೋಧನ ದುರ್ಯೋ ಕೌರವ್ರಿಗೆ ಪಾಂಡವರಿಗೆ ಪಗಡಿ ಆಟ ನಡೆದಿತ್ತು ಕೌರವ್ರ ಕೈಯಾಗ ಪಾಂಡವ್ರ ಸೋಲಾತು ಸೋಲಾತು ಸೋಲಾದ ಮೇಲೆ ಎಲ್ಲಾ ಸೋತಿದ್ರು ತಮ್ಮ ಏನವಾಗ ವಸ್ತ್ರ ವೈಢರ್ಯ ಮುತ್ತ ರತ್ನಾದಿಗಳ ಆಸ್ತಿ ಅಂತಸ್ತ ಮೈ ಒಂದ ಬಟ್ ಅರಿವಿ ಸಹತ್ ನೆಟ್ಟಿಗೆ ಇದ್ದಿದ ಹೌದೌದ್ರಿ ಅಂತ್ಯಕ್ ಒಂದ್ ಹತ್ತಾರ ಇದನ್ತವಾಗ ದುರ್ಯೋಧನ ಒಂದು ಮಾತು ಹೇಳ್ದ ಏನ್ ಹೇಳ್ತಾನ ದುರ್ಯೋಧನ ಎಲ್ಲಾ ಸೋತಾನೆ ಎಲ್ಲಾ ಸೋತಾನೆ ಅಂತ ಹೇಳ್ತೀರಿ ಇನ್ನ ಒಂದ ಬಾಕಿ ಉಳದಿನ ಒಂದು ಬೆಲೆ ವಸ್ತು ಐತಿ ನಿನ್ ಅಂದ ಏನೈತಿ ಏನೈತಿ ಏನ ಕೇಳತಿ ಕೇಳ ದುರ್ಯೋಧನ ಸೋತದ ಖರಿ ಐತಿ ತಂದ್ ಅವಾಗಂದ ನಿನ್ ಮನ್ಯಾಗ ನೀನ್ ಹೇಣತ್ತಲ್ಲ ದ್ರೌಪದ ತಂದ ಹಚ್ಚಕಿನ ಪಗಡಿ ಆಟದಾಗ ಅಂದ ಹೌದೌದ್ರಿ ಮತ್ತ ಯಾವಂದ್ರೆ ಮಾತು ಕೇಳಿ ಏ ಮಗನ ಎಲ್ಲ ಹಸ್ತನ ನಾನು ಹೇಣ್ತಿನ ಹಚ್ಚಲಿ ಪಗಡಿ ಆಟದಾಗ ನಾ ಹಚ್ಚಂಗಿಲ್ಲ ಅನ್ಬೇಕಾಗಿತ್ತು ಗಾಂಡ ಹೌದೌದು ಗಾಂಡ್ ದುರ್ಯೋಧನ ಅಂದ ನಿನ್ ಹೇಣ್ ತಂದ ಪಗಡಿ ಆಟದಾಗ ಹಚ್ತ್ ಹೇಳಿ ಏನ್ ಮಾಡ್ತಾನೆ ಇದು ಮಳ್ಳ ಗಂಡ ಓದ ಅವನು ಕೈಯಕ್ಕೆ ಕೊಟ್ಟೆ ನೋಡಿ ಇದು ಈ ಗಂಡ ಇವ ಗಂಡ ಇಗೋ ಹೇಂಗೆ ಇವು ಇವ ಹೆಂತ ಗಂಡ ಇವ ಹೋಗಾಪನ ಬಾರದಾನ ಇದ್ದಂಗ ಇವ್ರು ಮೂರು ಮಂದಿ ಹೂ ಹೇಂಗ್ರಿ ನೀಟ್ ನೇಟ್ ಬಾಳ್ ಕರೆ ಒಳಗೆ ಹುರ್ನಿರಂಗಿಲ್ಲ ಓಹೋ ಒಳಗೆ ಹುರ್ನಿ ಅಲ್ಲ ಹಂಗ ಅನುಸ್ಕೊಬೇಡ ನನ್ನ ಕೈಲಿ ಹೌದು ಅನುಬೇಡ ಅಂತ ಅನುಸ್ಕೊಬೇಡ ಅಂದ ಅನ್ಸ್ಕೊಂಡ ಬೇಧ ಬೇಸ್ಕೊಂಡೈತಿ ಹೌದೌದ್ರಿ ಲೆಕ್ಕಿನ ಸೀರೆ ಹಾಡಿಕೆ ಮಾಡಿ ಮಾಡ್ಲಾ ಹಾ ಬಿಟ್ಟ್ರಿಪ ಏನ್ ಇಲ್ಲಿ ಗಂಡ ಕಮ್ಮಿ ದುಶ್ಯಾಸನ ಕೂಡಿದಂತ ಸಭಾದೊಳಗ ದ್ರೌಪದ ದೇವಿ ಸೀರೀಸ್ ಎಳಿತಿದ್ದ ಐದು ಮಂದಿ ಗಾಂಡ್ರಿದ್ರಿ ಯಾರಿದ್ರಿ ಐದು ಮಂದಿ ಗಂಡ್ರ ನಕುಲ ಸಹದೇವ ಭೀಮ ಧರ್ಮ ಅರ್ಜುನ ಏನ್ ಮಾಡ್ಯಾರ ಐದು ಮಂದಿ ಗಾಂಡ್ರಿ ಕರೆ ಒಬ್ಬರೇ ಮಗ ಹೋಗಿ ಬಿಡಿಸ್ಕೊಂಡು ಬಂದ್ರ ಏನೋ ಸೀರೀಸ್ ಹೋಗಿ ಬಿಡಿಸಬೇಕು ಗಾವ್ ಗಂಡಾಳಿದ್ರಿ ಇವ್ರ ಈಗ ಹೆಂಗೆ ಕೂತಾರೆ ನೋಡ್ರಿ ಕೆಳಗೆ ಚಂಡಾಕಿ ಕಿಂಗ್ ಶ್ಯಾಂಡ್ರ ಗತ್ತೆ ಕೂತಿದ್ರು ಇದು ಮಂದಿ ಹ್ಞೂ ಯಾಕ ಗಾವ್ ಗಂಡಾಳಿದ್ರಿ ಹೋಗಿ ಬಿಡಿಸಬೇಕಾಗಿತ್ತು ಇವರ ಹಾಂ ಇವ್ರು ಎಬಸ್ತಾರೆ ರೀ ಬಿಡಿಸ್ತಾರೆ ರೀ ಯಾರಿಗೆ ಅವ್ರು ಸೋಮವಾರ ಕೂತಾರೆ ಇವ್ರು ಮೂರು ಮಂದಿ ಹೋಗಿ ಬಿಡಿಸಬೇಕಲ್ಲ ಇವ್ರು ಏನು ಬಿಡಿಸ್ತಾರೋ ಇವರು ಎಲ್ಲ ಬಿಟ್ಟು ಥಟ್ ಅಂತ ಹೋಗ್ಯಾವ ರೀ ಸೀರೆ ನೋಡಿ ಎಟ್ಟೋ ಮಂದಿ ಆ ಇವ್ರು ಏನು ಬಿಡಿಸ್ತಾರು ಹೆಣ್ಣು ಬೇಡ ಹೊಣ್ಣು ಬೇಡ ಮಣ್ಣು ಬೇಡ ಅಂತ ಹೇಳಿ ನಿನ್ನ ತಪ್ಪಾಗೇನಕ್ಕೆ ಕಾಲಾಗಿ ನನಗೆ ಹೋಗಿ ಬಿತ್ತ ನೋಡ್ರಿ ಕಂಬೋಗಿ ಮಾಡ್ತಾನ ಮಾಡತಾನುಕೊಂಡಂತ ಲಂಗಟ ಒಂದ ಪೆಟ್ಟಿಗೆ ತಟ್ಟಂದ ತಮ್ಮ ನೀಂದ ಅಲ್ಲ ನಿಮ್ಮ ನಿಮ್ಮ ಅಪ್ಪ ಇವ್ ಬೇರೆ ಐತಿ ಮತ್ ಕೈ ಮಾಡ್ರಿ ಬೆನತಿ ನೀ ಕಡೆ ತಮ್ಮ ಹ್ಯಾಂಗ್ರಿ ಅದಕ್ಕೆ ಹೇಳತ್ತೇನ್ರಿ ಗಂಡನ ಮಾಡ್ಕೋಬೇಕು ಗಂಡನ ಮಾಡ್ಕೊಂಡ್ರ ಮುಕ್ತಿ ಆಗ್ತದ ಹೌದೌದ್ರಿ ಗಾಂಡನ ಮಾಡ್ಕೊಳ್ದಿ ಮುಕ್ತಿ ಗಂಡಾಳ ತಮ್ಮ ರಾಮಾಯಣಿ ಓದಿ ನೋಡು ಶಬರಿಗೆ ಲಗ್ನ ಆಗಿಲ್ಲ ಶಬರಿ ಲಗ್ನ ಆಗಿಲ್ಲ ಆಕಿ ಯಾವ ತಾಳಿ ಕಟ್ಟಿಲ್ಲ ಕಾಲುಂಗ್ರ ಹಾಕಿಲ್ಲ ಕೈಯಾಗ ಬಳಿ ಹಾಕಿಲ್ಲ ಹಣಿ ಮೇಲೆ ಕುಕುಮ ಹಚ್ಚಿಲ್ಲ ಗಾಂಡನ ಮಾಡಿಕೊಳ್ಳಾರದನ ಮುಕ್ತಿ ಗಂಡಳ ಬೇಕಂದ್ರ ರಾಮಾಯಣ ತಮ್ಮ ಮತ್ತ ದೇವ್ರ ಬೇರೆ ಗಂಡ ಬೇರೆ ಗುರುನ ಬೇರೆ ಹೌದೌದ್ರಿ ವಾದ ನಡೆಸಿದಿ ಗಂಡ ಹೇಳಿ ಗಂಡನ ಬದಲು ಹೇಳಿ ತಗದ್ ಕೊಟ್ಟನೇ ಹಾ ಹೇಳ ಹಂಗ ಗುರುನ ಬೇರೆ ಲಿಂಗ ಬೇರೆ ಪಾದ ಬೇರೆ ಪಾದದಕ್ಕ ಬೇರೆ ಪ್ರಸಾದ ಬೇರೆ ಹೌದೌದ್ರಿ ಹಿಂಗ ಗಂಡ ಬೇರೆ ಗುರುನ ಬೇರೆ ದೇವ್ರ ಬೇರೆ ದೇವ್ರ ಬೇರೆ ವಾದ ತಂದು ಗಂಡ ದೊಡ್ಡ ಮತ್ತೆ ಗಂಡ ಇಲ್ಲದ ಮುಕ್ತಿ ಗಂಡಾಳ ನನ್ನ ತಾಯಿ ಶಬರಿ ಶಬರಿ ಮುಂದಿನ ಸಂಧ್ಯಾ ಯಾವ ನಡಿ ಬಂದ್ ಹೇಳಕೋತ್ ನಡಿರಿ ನೀವು ಗಾಂಡ್ರಿ ಅಲ್ಲ ಹೋಗಿದ್ರಿ ಎಲ್ಲಿ ಹರ್ಕೊಂಡ ಹ್ಮ್ ಎಲ್ಲಿದ್ದೀನಿ ಗಂಡ ಬೇಕಲಾವ ಗಂಡ ಅದಕ್ಕ ತಮ ಹೆಂಗ ಬಾಳ ಚಂದ ಹೇಳತ್ತೇರಿ ಹ ನಡೀರಿ ಸಣ್ಣಗೆ ದೇವರ ಬಾಳ ದೊಡ್ಡವ ನೀ ಹಾಡಿನ ಜವಾಬ ಪಕ್ಕಾ ಮಾಡ್ಬೇಕು ಮ್ಯಾಗ ನುಡಿಯರಿ ಹಾಡಿನ ಬಡ್ಡಿ ಹಾಕಬೇಕ ಏ ಇವ್ರ ಹಾ ಕೂಡಿನಂತ ಸಾಡಿತ್ತ ಕೇಳ್ತಾರ ಹೌದು ಹೌದು ದಯವಿ ನಾನ ಬಿಟ್ಟ ದೇವ್ರಿಲ್ಲ ತಾನ ಬಿಟ್ಟ ಮಡಿಕಿಲ್ಲ ನಿನ್ನಲ್ಲಿ ತಿಳಿ ಹುಡುಗಿ ಯಾರದೈತಿ ಐತಿ ಇರ್ತಾನ ಹಿಂಗ ಬಾಡಿ ನೀ ಇವ್ರ ಬಾಡಿ ಹಚ್ತಾರಲ ಎಲ್ಲಿ ಹಚ್ತಾರ ಇವ್ರ ಬಾಡ್ಡಿ ಸಟ್ಟ ಹಾ ದಾಡಿ ಮಾಡ್ಕೊಳ ಸಟ್ಟಾಕ ಇದನ್ನ ಬಾಡಿ ಹಚ್

ಅದು ಹೊಟ್ಟೆ ಕಿತ್ ಹಿಂದ ಎಟ್ಟ ಪಗಾರ ಕೊಟ್ಟದಿತ್ ನೋಡ್ರಿ ಪಕ್ಕ ಅದನ್ನ ಹಾನಿ ಮದ್ರಿ ಬಾಗಪ್ಪನ ಸಂಗಾಟ ಆಗ್ಲಿ ಕ್ಯಾಡ್ಗಿ ಬಾಗಪ್ಪನ ಸಂಘಾಟ ಆಗ್ಲಿ ಮದ್ರಿ ಬಸ್ ಎಲ್ಲಾ ಗಂಡ ಹಿಂಬಾಲ ಹಾಡ್ಯನವ ಏ ಎಲ್ಲಾರ ಹಾಡಿಗೆ ಹಾಡಿ ನೋಡಪ್ಪ ರೊಕ್ಕ ಎಟ್ಟ ಹೋಗ್ತತಿ ಎಟ್ಟೋ ಬರ್ತತಿ ಅವ್ನ ಹಾನಿ ನಿನ್ನ ಹಿಂಬಾಲ ಸೂರ ಹಾಕವನು ತಾಳ್ಬಡಿ ಅವನು ಹಾಡಿಗೆ ಹಾಡು ಜವಾಬ ಮಾಡ್ತಿದ್ರು ನಾನು ಮಾಡಂದ ಬಂದದ್ಯೋ ಶಿಗು ಕಕ